ಇದು ಸಾಲಿನಿಂದ ಸಾಲಿಗೆ ಇದು ಏನಿದೆ ಹತ್ತು ಫುಟ್ ಗ್ಯಾಪ್ ಇದೆ. ಈ ತರ ಪೂರ ಚಾಪುಡಿ ಟೈಪ್ ಆಗಿಬಿಟ್ಟಿದೆ ಮಣ್ಣು. ಇದ್ರೊಳಗೆ ಮೂವತ್ತು ಗುಂಟೆ ಒಳಗೆ ಗುಂಟೆಗೆ ಎರಡು ಟನ್ ಬಂದ್ರೂ ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೂ ಅರವತ್ತು ಟನ್ನರೇ ಕಂಪಲ್ಸರಿ ಬರ್ತದೆ. ಕಸದಲ್ಲಿ ಸುದಕ್ಕೂ ಇದು ಬೆಳೆ ಬೇರುಗಳು ಬಂದಿವೆ. ಮತ್ತು ಈಗ ಇಷ್ಟರೊಳಗಾತು ನಾವು ಏನು ಹನ್ನೆರಡು ತಿಂಗಳೊಳಗೆ ಏನೈತಿ ಇಷ್ಟರೊಳಗಾದ್ರೂ ನಾವು ಇದನ್ನ ಏನು ಮಾಡ್ಕೋಬಹುದು, ಕಾಯಿಪಲ್ಯ ಮಾಡ್ಕೋಬಹುದು. ನಮಸ್ಕಾರ, ನನ್ನ ಹೆಸರು ಕೆಂಪಣ್ಣ ಪೂಜಾರಿ ಅಂತ. ನಮ್ಮದು ಇಲ್ಲಿ ರಾಜಾಪುರ, ಮೂಡಲಗಿ ತಾಲೂಕು, ಬೆಳಗಾವಿ ಡಿಸ್ಟಿಕ್ಕು. ನಾವು ಇದು ಹತ್ತು ಫೂಟಿನ ಸಾಲಿನಲ್ಲಿ ಕಬ್ಬು ಬೆಳೆದಿದ್ದೇವೆ. ಇದು ಸಾಲಿನಿಂದ ಸಾಲಿಗೆ ಇದು ಏನಿದೆ ಹತ್ತು ಫೂಟ್ ಗ್ಯಾಪ್ ಇದೆ. ಇದು ಜೋಡ್ ಸಾಲು, ಜೋಡಿನ ಸಾಲಿಂದ ಸಾಲು ಇದು ಮೂರು ಫೂಟ್ ಇದೆ. ಮತ್ತು ಮಣ್ಣಿನಲ್ಲಿ ಪೂರಾ ನಾವು ಸ್ಟಾರ್ಟಿಂಗ್ದಿಂದ ಇದನ್ನೇನು ಮಾಡಿದ್ವಿ, ಸಾವಯವ ಪದ್ಧತಿಯಲ್ಲಿನ ಇದನ್ನು ಮಾಡಿದ್ದೀವಿ. ಕಬ್ಬಿನ ಸೈಜುನು ಪೂರಾ ದಪ್ಪಾಗಿ ಬರ್ತಾ ಇದೆ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ. ಈ ಥರ ಕಬ್ಬಿನ ಸೈಜನ್ನು ಚಲೋ ಇದೆ, ಮರಿಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಕಬ್ಬಿನಲ್ಲಿ ಈಗ ನಮ್ಮ ಹೊಲದಲ್ಲಿ ಮೂವತ್ತು ಗುಂಟೆ ಜಾಗದಲ್ಲಿ ಏನು ಮಾಡಿದೀವಿ ನಾವು, ಎರಡು ಸಾವಿರ ಸಸಿಗಳನ್ನು ಹಚ್ಚಿದ್ದೀವಿ. ಈಗ ಹತ್ತು ಫುಟ್ ಸಾಲು ಮಾಡಿ ಈಗ ಒಂದು ಅಂದರೆ ಒಂದು ಸಸಿಗೆ ಎಷ್ಟು ಮರಿ ಬಂದಿದೆ ನೋಡಿ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ಒಂದು, ಇದು ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೈದು ಮರಿಗಳ ಸಂಖ್ಯೆ ಬಂದಿದೆ ಇದು. ಮತ್ತು ನಮ್ಮದು ಈಗ ಮೂವತ್ತು ಗುಂಟೆ ಜಮೀನಲ್ಲಿ ಇಲ್ಲಾಂದ್ರೂ ಈಗ ಹದಿನೈದು ಮರಿ ಹಿಡ್ಕೊಂಡ್ರೆ ಎರಡ್ ಸಾವಿರ ತರು ಅಂದ್ರ ನಾನು ಲೆಕ್ಕ ಮಾಡಿ ಹೇಳ್ತೀನಿ ನಾನು. ಎರಡ್ ಸಾವಿರ ಇಂಟು ಹದಿನೈದು ಅಂದ್ರೆ ಮೂವತ್ತು ಸಾವಿರ ಕಬ್ಬಾಯ್ತು. ಒಂದು ಕಬ್ಬು ನಮ್ಮದು ಮೂರೇ ಕೆ ಜಿ ಬಂದ್ರು ಮೂರೇ ಕೆ ಜಿ ಬಂದ್ರು ಎಷ್ಟಾಗುತ್ತೆ, ತೊಂಬತ್ತು ಟನ್ ಇಳುವರಿ ಆಯ್ತು. ತೊಂಬತ್ತು ಸಾವಿರ ಕೆ ಜಿ ತೊಂಬತ್ತು ಟನ್ ಇಳುವರಿ ಆಯ್ತು. ನಾವು ಅಂದಾಜು ಇದ್ರೊಳಗೆ ಮೂವತ್ತು ಗುಂಟೆ ಒಳಗೆ ಗುಂಟೆಗೆ ಎರಡು ಟನ್ ಬಂದ್ರು ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರು ಅರವತ್ತು ಟನ್ನರೇ ಕಂಪಲ್ಸರಿ ಬರ್ತದೆ. ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಏನೂ ಇಲ್ಲ, ಸಂಪೂರ್ಣ ಸಾವಯವ ಸರ್. ಇದು ನಾವು ಡಾಕ್ಟರ್ ಸಾಯಿಲ ಉತ್ಪನ್ನಗಳನ್ನು ಬಳಸಿಕೊಂಡು ಈಗ ಭೂಮಿಯಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ. ಮಣ್ಣಿನಲ್ಲಿ ಅಂದ್ರೆ ಮಣ್ಣು ಪೂರಾ ಮೆದು ಆಗಿದೆ. ಈ ತರ ಈ ತರ ನೋಡಿ, ಪೂರಾ ಈ ತರ ಚಾಪುಡಿ ಆಗಿದೆ. ಇಲ್ಲಿ ಎರಿಹುಳ ಇದೆ ನೋಡಿ, ಇಲ್ಲಿ ಕೈಲಿ ಕೆದರಿದವಲ್ಲ ಇದೇ ನೋಡಿ, ಇಲ್ಲಿ ಇದೆ ನೋಡಿ, ಇಲ್ಲಿ ಇದೆಲ್ಲ ಈ ತರ ಸಣ್ಣ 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 ಸಾಕಷ್ಟು ಕೆ ಜಿಯಷ್ಟು ಎರಿಹುಳ ಆಗಿದ್ದಾವೆ. ಈಗ ನೋಡಿ, ಇದು ಆ ಇದು ಕಸ ಇದೆ, ಬಳ್ಳಿ ಇದೆ. ಕಸದಲ್ಲಿ ಸುದಕ್ಕೂ ಇದು ಬೆಳೆ ಬೇರುಗಳು ಬಂದಿವೆ. ಇದು ಡಾಕ್ಟರ್ ಸಾಯಿಲ್ ಉತ್ಪನ್ನಗಳನ್ನು ಬಳಸಿದ್ರಿಂದ ಬೆಳೆ ಬೇರುಗಳು ಹೇಗೆ ಬಂದಿವೆ ನೋಡಿ. ನಾವು ಸ್ಟಾರ್ಟಿಂಗ್ ದಿಂದ ಕಬ್ಬು ಹಚ್ಚಬೇಕಾದ್ರೆ ಏನ್ ಮಾಡಿದ್ವಿ, ಕಬ್ಬು ಹಚ್ಚಿದ್ವಿ, ಜೋಡ್ ಸಾಲ್ ಪದ್ಧತಿಯಲ್ಲಿ ಕಬ್ಬು ಹಚ್ಚಿದ್ವಿ. ನಡು ಹತ್ತು ಫೂಟ್ ಗ್ಯಾಪ್ ಇಡಬೇಕಾದ್ರೆ ಏನ್ ಮಾಡಿದ್ವಿ, ಎತ್ತುಗಳೇ ನಾವು ಏನ್ ಮಾಡಿದ್ವಿ, ಸಾಲ್ ಕೊರ್ಕೊಂಡ ಇದಕ್ಕೆ ಏನ್ ಮಾಡಿದ್ವಿ, ಸನಬ್ ಬಿತ್ತಿದ್ವಿ. ಸನಬ್ ಬಿತ್ತಿ ಅದ ನಂತರ ಎದಿ ಹತ್ರ ಮೇಲೆ ಬಂದಿತ್ತು ಅದು. ಅವಾಗ ಸ್ಟಾರ್ಟಿಂಗ್ದಾಗ ಎದಿ ಹತ್ರ ಬಂದಾಗ ಏನ್ ಮಾಡಿದ್ವಿ, ಮತ್ತೆ ಅದನ್ನ ಮಲ್ಚಿಂಗ್ ಮಾಡಿಸಿದ್ವು. ಟ್ರ್ಯಾಕ್ಟರ್ಲ್ಲಿ ಮಲ್ಚಿಂಗ್ ಮಾಡಿಸಿ ನಲವತ್ತೈದು ದಿನಕ್ಕಂದ್ರ ಮಲ್ಚಿಂಗ್ ಮಾಡಿಸಿ ಇದೇನು ಎರಿ ಹುಳ ಎರಿ ಹುಳಕ್ಕ ಸಂಪೂರ್ಣ ಅದಕ್ಕೆ ಆಹಾರ ಮತ್ತು ನಮ್ಮ ಭೂಮಿ ಒಳಗೆ ಏನಿದೆ ರೈಜೋಬಿಯಂ ಅಂತಾರಲ್ಲ, ರೈಜೋಬಿಯಂ ಗಂಟ ಮತ್ತು ಈ ಥರ ಅದಕ್ಕೆ ಭೂಮಿಗೆ ಒಂಥರ ನೈಟ್ರೋಜನ್ ಆತು, ಇದನ್ನಾತು, ಎಲ್ಲ ಥರ ಅನುಕೂಲ ಆಗಲಿ ಅಂತೇಳಿ ಎರಿಹುಳು ಎರಿಹುಳಕ್ಕೆ ಒಂದು ಆಹಾರ ಆಗಲಿ ಅಂತೇಳಿ ಸೆಣಬನ್ನು ಬಿತ್ತಿದ್ದೀವಿ. ಮತ್ತು ಈ ಥರ ನೆಕ್ಸ್ಟ್ ಮತ್ತು ಎಲ್ಲ ಥರ ಈಗ ನೆಕ್ಸ್ಟ್ ಏನು ಮಾಡಿರೋದು ಇನ್ನು ಕಾಯಿಪಲ್ಲೆ ಮಾಡ್ಕೊಳ್ಳೋರ್ದು. ಇನ್ನೂ ನಮಗಿದು ಹನ್ನೆರಡು ತಿಂಗಳ ಮಟ್ಟ ನಾವು ಇದ್ರೊಳಗೆ ಏನು ಮಾಡ್ಕೋಬಹುದು ಅಂದ್ರೆ ಕಾಯಿಪಲ್ಲೆ ಮಾಡ್ಕೋಬಹುದು. ಏನು ನಡು ನಾವು ಒಂದು ಎರಡು ಸಾಲ ಬಿಟ್ಟ ಆತು, ಈಗ ಇಷ್ಟರೊಳಗೆ ಆತು, ನಾವು ಏನು ಹನ್ನೆರಡು ತಿಂಗಳೊಳಗೆ ಏನೈತಿ ಇಷ್ಟರೊಳಗಾದ್ರೂ ನಾವು ಇದನ್ನ ಏನು ಮಾಡ್ಕೋಬಹುದು, ಕಾಯಿಪಲ್ಲೆ ಮಾಡ್ಕೋಬಹುದು. ಈ ಥರ ಐತಿ, ಎಲ್ಲ ಥರ ಅನುಕೂಲ ಐತಿ. ಈ ಥರ ಇಂಬಿಟ್ಟು ನೀವು ಎಲ್ಲರೂ ಕಬ್ಬು ಹಚ್ಚ್ರಿ, ಎಲ್ಲ ಥರ ನಿಮಗೂ ಅನುಕೂಲ ಆಕೈತಿ. ಭೂಮಿಗೆ ಎಷ್ಟು ಗಾಳಿ ಬಿಸಿಲ ಎಷ್ಟು ಬಡಿತೈತಿಲ್ಲ ಅಷ್ಟು ಜೀವಾಣುಗಳು ಭೂಮಿ ಒಳಗೆ ಹುಟ್ಕೋ ಹುಟ್ಕೋತಾವು. ಈ ಡಾಕ್ಟರ್ ಸಾಯಿಲನ್ನ ಎದಕ್ಕೆ ನಾವು ಭೂಮಿಗೆ ತರಬೇಕು ಅಂದ್ರ ಆ ಭೂಮಿ ಒಳಗೆ ಮುಖ್ಯವಾಗಿ ಈಗ ನಮಗ ಹಿಂದಿನ ಕಾಲದಾಗ ಒಂದ ಹತ್ತು ಹದಿನೈದು ವರ್ಷ ಇದ್ದಂಥ ಭೂಮಿ ಒಳಗೆ ಜೀವಾಣುಗಳು ಈಗಿಲ್ಲ. ಭೂಮಿ ಒಳಗೆ ಕೆದಿರ ಎರಿಹುಳ ಸಿಗುದಿಲ್ಲ, ಹಡ್ರನು ಎರಿಹುಳು ಸಿಗುದಿಲ್ಲ. ಈಗ ಏನಾರ ಮೆಣ ಹಿಡಿಯವ್ರ ಎರಿಹುಳ ಅಲ್ಲಿ ಎಲ್ಲಾರ ಹೋಗಿ ನೀರು ಹಸುವಲ್ಲಿ ಹುಡುಕ್ಯಾಡ್ಕೊಂಡು ಬರ್ತಾರೋ ಅಂಥದ್ರೊಳಗ ಈ ಡಾಕ್ಟರ್ ಸಾಯಿಲ್ ಉತ್ಪನ್ನಗಳನ್ನ ಬಳಸೋದ್ರಿಂದ ಭೂಮಿ ಒಳಗ ಎಲ್ಲಾ ತರದ ಜೀವಾಣುಗಳು ಹುಟ್ಕೋತಾವು. ಅಂದ್ರೆ ಭೂಮಿಗೆ ಒಂದು ಜೀವ ಬಂದಂಗ. ನಾವು ತಿನ್ನುವ ಆಹಾರ ಆತು, ತಿನ್ನುವ ಆಹಾರ ಸುದಕ್ಕೆ ನಾವು ಕೆಮಿಕಲ್ ಯೂಸ್ ಮಾಡಕತ್ತು ಅಂದ್ರ ತಿನ್ನುವ ಆಹಾರನು ವಿಷ, ವಿಷ ನಾವು ಬೆಳೆದು ವಿಷನ ನಾವು ತಿನ್ನೋದು. ಈ ತರ ಐತಿ. ನೀವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ರಿ, ಬಾರಿ ಅಂದ್ರ ಭೂಮಿಗೆ ಒಂದು ಜೀವ ಕೊಟ್ಟಂಗ. ಎಲ್ಲಾರು ಎಲ್ಲಾ ರೈತರು ಏನೈತಿ ಡಾಕ್ಟರ್ ಸಾಯಿಲ್ ಉತ್ಪನ್ನಗಳನ್ನ ಯೂಸ್ ಮಾಡ್ರಿ ಅಂತ ಹೇಳ್ಕೊತ ನಾವು ಇದು ಮಾಡ್ತೀವಿ.
ಇಷ್ಟೊತ್ತು ನೋಡಿದ್ರಲ್ಲ, ಈ ಒಂದು ರೈತರ ಮನದಾಳ ಮಾತನ್ನು ನೀವು ಕೇಳಿದಿರಲ್ಲ. ಹಾಗಿದ್ದರೆ ನಮ್ಮ ತಂಡದವರನ್ನು ನಿಮ್ಮ ಹೊಲಕ್ಕೆ ಕರೆಸ್ಕೊಂಡು ಮಾಹಿತಿನ ಪಡ್ಕೊಂಡು ನೀವು ಡಾಕ್ಟರ್ ಸಾಯಿಲ್ ಉತ್ಪನ್ನಗಳನ್ನ ಬಳಸ್ಕೊಂಡು ಈ ಒಂದು ಕೃಷಿನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.